ನಾನು ನಿಮ್ಮ ನರೇಂದ್ರ ಕುಮಾರ್ ಕೋಟ. ತುಂಬ ಜನ ಫೋನ್ ಮಾಡ್ತಾ ಇದ್ದೀರಿ. ಈ ರಾಜ್ಯ ಶಿಕ್ಷಕ ಪುರಸ್ಕಾರದ ಬಗ್ಗೆ ಕೆಲವು ಅನುಮಾನಗಳಿವೆ. ನಾನು ಕೆಲವು ಸಲಹೆಗಳನ್ನು ಕೊಡಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಯಾಕೆ ಅಂತ ಹೇಳಿದರೆ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರಲ್ಲಿ ನಾನು ಕರ್ನಾಟಕ ಸರ್ಕಾರದ ರಾಜ್ಯ ಶಿಕ್ಷಕ ಪುರಸ್ಕಾರ ಪಡೆದ ನೆನಪು ತಾಜಾ ಇದೆ. ಮೊದಲನೇದಾಗಿ ನೀವು ಏನು ಮಾಡಬೇಕಂತ ಹೇಳಿದರೆ, ಆ ಅರ್ಜಿಯನ್ನು ಒಮ್ಮೆ ನೋಡ್ಕೊಳ್ಬೇಕು. ಫಸ್ಟಿಗೆ ಎಲ್ಲ ನೋಡಿಕೊಂಡು ಅದರಲ್ಲಿ ಏನು ಕೇಳಿದ್ದಾರೆ ಅವೆಲ್ಲವನ್ನು ಕೂಡ ಬೇರೆ ಪ್ರತ್ಯೇಕವಾದಂಥ ಹಾಳೆಯಲ್ಲಿ ಬರೆದುಕೊಂಡು ಆಮೇಲೆ ಲಾಗಿನ್ ಆಗಿ ಅದನ್ನು ತುಂಬುತ್ತಾ ಹೋಗಬೇಕು. ಯಾಕೆಂದರೆ ನೀವು ಮೊದಲೇ ಲಾಗಿನ್ ಆಗಿ ತುಂಬಕ್ಕೆ ಹೊರಟ್ರೆ ಅಲ್ಲಿ ಸಮಯ ಅಥವಾ ಸಮಯ ಜಾಸ್ತಿ ಬೇಕಾಗುತ್ತೆ, ಲಾಗೌಟ್ ತಂತಾನೇ ಆಗಿಬಿಡ್ತದೆ. ಅದರ ಬದಲು ಅಲ್ಲಿರುವ ಎಲ್ಲ ಪ್ರಶ್ನೆಗಳಿಗೆ, ಅಲ್ಲಿರುವಂಥ ಎಲ್ಲ ನಮೂನೆಗಳಿಗೆ ಒಂದು ಹಾಳೆಯಲ್ಲಿ ಪ್ರತ್ಯೇಕವಾಗಿ ಬರೆದು ತುಂಬಿಕೊಂಡು ಅದೆಲ್ಲವನ್ನು ಆಮೇಲೆ ಆ ಯುನಿಕೋಡಲ್ಲಿ ಏನು ಅದನ್ನು ಬದಲಾವಣೆ ಮಾಡಬೇಕಲ್ಲ, ಅದು ಭಾಳ ಅನುಕೂಲ ಆಗುತ್ತೆ ಅಂತ ನನಗೆ ಅನ್ಕೊ ಅಂತೀನಿ. ಇನ್ನೊಂದು, ನಾವು ಎಲ್ಲ ವಿಚಾರಗಳಿಗೆ ಇಮೇಜ್ಗಳನ್ನು ಅಂದರೆ ಫೋಟೋಗಳನ್ನು ಮತ್ತು ವೀಡಿಯೋಗಳನ್ನು ಅಲ್ಲಿ ನಾವು ಅದರ ಲಿಂಕನ್ನು ಕೊಡಬೇಕಾಗತ್ತೆ. ಆ ದೃಷ್ಟಿಯಿಂದ ಯೂಟ್ಯೂಬಲ್ಲಿ ಮೊದಲು ಆ ವಿಡಿಯೋವನ್ನು ಅಪ್ಲೋಡ್ ಮಾಡ್ಕೊಳ್ಬೇಕಾಗತ್ತೆ, ಅದರ ಲಿಂಕನಲ್ಲಿ ದಾಖಲಿಸಬೇಕಾಗತ್ತೆ. ಇಲ್ಲಿ ನಾವು ಯಾವುದೆಲ್ಲ ಫೋಟೋಗಳನ್ನು, ಛಾಯಾಚಿತ್ರಗಳನ್ನು, ವಿಡಿಯೋಗಳನ್ನು ಹಾಕಬೇಕು ಎಂಬುದರ ಬಗ್ಗೆ ಮೊದಲು ಒಂದು ಕ್ರಮಬದ್ಧವಾಗಿ ನಾವು ಬರೆದುಕೊಂಡ್ರೆ ಆಗ ಹುಡ್ಕೋದು ಉಳಿತದೆ, ಸಮಯ ಉಳಿತಾಯವಾಗ್ತದೆ. ಅದಕ್ಕನುಗುಣವಾಗಿ ನಾವು ಅದನ್ನು ಆ ಫೈಲನ್ನು ಸರಿಪಡಿಸ್ಕೊಳ್ಳಿಕ್ಕೆ ಅದು ಸೆಟ್ ಮಾಡಲಿಕ್ಕೆ ಆಗುತ್ತೆ. ಇನ್ನೊಂದು, ಎಲ್ಲವನ್ನು ಕೊಟ್ಟ ಮೇಲೆ, ಕೊಡುವ ಮೊದಲು ಒಮ್ಮೆ ಎಲ್ಲವನ್ನು ಚೆಕ್ ಮಾಡಬೇಕು. ನಾನು ಹಾಕಿದ ವಿಚಾರಗಳು ಸರಿಯಾಗಿದೆಯೇ, ಅಥವಾ ಅದಕ್ಕೆ ಸಂಬಂಧಪಟ್ಟ ಫೋಟೋಗಳು ಲಗತ್ತಿಸಲಾಗಿದೆಯೇ, ಅಪ್ಲೋಡ್ ಮಾಡಲಾಗಿದೆಯೇ, ಕೊಂಡಿಯನ್ನು ನೀಡಲಾಗಿದೆ, ಇದೆಲ್ಲ ನೋಡಬೇಕಾಗತ್ತೆ. ಮತ್ತು ಅವೆಲ್ಲಕ್ಕಿಂತ ಮುಖ್ಯ ಮುಖ್ಯವಾಗಿ ಆ ಕೊಂಡಿ ನಾವು ಮತ್ತೊಮ್ಮೆ ಅದರ ಮೇಲೆ ಕ್ಲಿಕ್ ಮಾಡಿದಾಗ ಅದು ಓಪನ್ ಆಗುತ್ತಾ ನೋಡ್ಕೊಳ್ಬೇಕು. ಎಷ್ಟೋ ಬಾರಿ ಕೆಲವೇನಾಗುತ್ತೆ, ನಾವು ಸಬ್ಮಿಟ್ ಮಾಡ್ತೇವೆ, ಅದು ಆಮೇಲೆ ಓಪನ್ ಆಗಲ್ಲ. ಇದು ಬಹಳ ಮುಖ್ಯವಾದ ವಿಚಾರ. ಆಮೇಲೆ ನಾವು ಹೇಗೆ ಅಪ್ಲೋಡ್ ಮಾಡಿದ್ದೇವೆ, ಯಾಕೆಂದರೆ ಇದೆಲ್ಲವನ್ನು ಆದ ಮೇಲೆ ಜಿಲ್ಲಾ ಕಮಿಟಿಯವರು ಯಾರು ಹಾಕಿದ್ದಾರೆ ಅವರ ಶಾಲೆಗೆ ಬರ್ತಾರೆ. ಅಲ್ಲಿ ಕೂಡ ನೀವು ಏನು ಹಾಕಿದ್ದೀರಿ, ಯಾವ ರೀತಿಯಲ್ಲಿ ಅಲ್ಲಿ ಫೋಟೋಗಳನ್ನು, ವಿಡಿಯೋಗಳನ್ನು ಅಪ್ಲೋಡ್ ಮಾಡಿದ್ದೀರಿ, ಅದಕ್ಕೆ ಅನುಗುಣವಾಗಿ ಎಲ್ಲ ವಿಷಯಗಳನ್ನು ಹೊಂದಿಸಿಕೊಳ್ಬೇಕು. ಹಾಗೆ ಒಂದು ಪ್ರಿಂಟೌಟನ್ನು ತೆಗೆದುಕೊಂಡಿರಬೇಕು. ಅದನ್ನು ಇಟ್ಟುಕೊಂಡು ಅವರು ಬಂದಾಗ ಅದಕ್ಕೆ ವಿವರಣೆ ಕೊಟ್ಟರೆ, ಸರಿಯಾದ ಮಾಹಿತಿ ಕೊಟ್ಟರೆ ಅವರಿಗೂ ಅನುಕೂಲ ಆಗುತ್ತೆ ಮತ್ತು ನಮಗೂ ಕೂಡ ಹೇಳಲಿಕ್ಕೆ ತುಂಬ ಅನುಕೂಲ ಆಗುತ್ತೆ. ಇಲ್ಲದೆ ಹೋದರೆ ನಿಮ್ಮ ಫೋಟೋಗಳನ್ನು ಆಚೆ ಈಚೆ ಮುಗಿಸ್ತಾ ಇರಬೇಕಾಗತ್ತೆ. ಇವಿಷ್ಟು ಸಾಮಾನ್ಯವಾಗಿರುವಂಥ ವಿಚಾರಗಳು. ಈ ರೀತಿಯಲ್ಲಿ ನೀವೆಲ್ಲ ತಯಾರು ಮಾಡಿಕೊಂಡ್ರೆ ಖಂಡಿತವಾಗಿ ನಿಮ್ಮ ರಾಜ್ಯ ಪ್ರಶಸ್ತಿಗೆ ಏನು ಮಾಹಿತಿ ಹಾಕ್ತೀರಿ, ನಮೂನೆ ಹಾಕ್ತೀರಿ, ಅವೆಲ್ಲವೂ ಸರಿಯಾಗಿರುತ್ತೆ. ನಿಮಗೆಲ್ಲೂ ಕೂಡ ಶುಭವಾಗಲಿ. ನಮಸ್ಕಾರ.